Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಬಾಳೆಲೆ ಪ್ಯಾಕ್ಸ್ಗೆ ನಡೆದ ಚುನಾವಣೆ BJP ಪಾರುಪತ್ಯ, ಪಾರದರ್ಶಕ ಆಡಳಿತಕ್ಕೆ ಸದಸ್ಯರ ಮನ್ನಣೆ ಚಿಮ್ಮಣಮಾಡ ಕೃಷ್ಣ ಗಣಪತಿ. ಬಾಳೆಲೆ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ BJP ಬೆಂಬಲಿತ ಸದಸ್ಯರು ಪಾರುಪತ್ಯ ಸಾಧಿಸಿದ್ದು, ಹದಿಮೂರು ಸ್ಥಾನಗಳಲ್ಲಿ ಜಯಗಳಿಸುವ ಮೂಲಕ BJP ಪಕ್ಷದ ಆಡಳಿತ ಮತ್ತೆ ಮುಂದುವರೆದಿದೆ. ಬಾಳೆಲೆ ಪ್ಯಾಕ್ಸ್ಗೆ ನಡೆದ ಚುನಾವಣೆಯಲ್ಲಿ ಪ್ರಸ್ತುತ ಪ್ಯಾಕ್ಸ್ನ ಅಧ್ಯಕ್ಷರಾಗಿರುವ ಚಿಮ್ಮಣಮಾಡ ಕೃಷ್ಣ ಗಣಪತಿ ಸೇರಿದಂತೆ ಹದಿಮೂರು ಸದಸ್ಯರು ಗೆಲುವನ್ನು ಸಾಧಿಸಿದ್ದಾರೆ. ಬಾಳೆಲೆ ಕೊಡವ ಸಮಾಜದಲ್ಲಿ ಮುಂಜಾನೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೂ ಸುಲಲಿತವಾಗಿ ಚುನಾವಣೆ ನಡೆಯಿತು. ನಂತರ ಚುನಾವಣಾ ಅಧಿಕಾರಿಗಳು ಮತ ಎಣಿಕೆ ಕಾರ್ಯ ಆರಂಭಿಸಿದರು. ಮೊದಲ ಸುತ್ತಿನಿಂದಲೇ BJP ಬೆಂಬಲಿತ ಸದಸ್ಯರು ಮೇಲುಗೈ ಸಾಧಿಸಿದರು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೊಂಬತ್ತನೇ ಸಾಲಿನ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಸಂಘದ ಹದಿಮೂರು ಸದಸ್ಯರ ಆಯ್ಕೆಗೆ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ BJP ಬೆಂಬಲಿತ ಸದಸ್ಯರಾದ ಚಿಮ್ಮಣಮಾಡ ಎಸ್ ಕೃಷ್ಣ ಗಣಪತಿ ಅವರ ಮುಂದಾಳತ್ವದಲ್ಲಿ ಏಳು ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾದರು. ಸಾಮಾನ್ಯ ಕ್ಷೇತ್ರದಿಂದ ಚಿಮ್ಮಣಮಾಡ ಎಸ್ ಕೃಷ್ಣ ಗಣಪತಿ, ಕಾಂಡೇರ ತೇಜ, ಬಿಸಿಎಂ ಕ್ಷೇತ್ರದಿಂದ ಗಜಾನನ, ಮಹಿಳಾ ಕ್ಷೇತ್ರದಿಂದ ಮಾಚಂಗಡ ಸರಿತಾ ರೋಷನ್, ಪೋಡಮಡ ದಿವ್ಯಾ ಗಿರೀಶ್, ಪರಿಶಿಷ್ಟ ಪಂಗಡ ಕ್ಷೇತ್ರದಿಂದ ಪಿ ಲಲಿತಾ, ಸಾಲಗಾರರಲ್ಲದ ಕ್ಷೇತ್ರದಿಂದ ಕಾಂಡೇರ ತರುಣ್ ತಿಮ್ಮಯ್ಯ ಅವಿರೋಧವಾಗಿ ಆಯ್ಕೆಯಾದರು.
ಇವತ್ತಿನ ಬಾಳಲೆ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ನಡೆದಂಥ ಚುನಾವಣೆಯಲ್ಲಿ ಹದಿಮೂರು ಸ್ಥಾನಗಳ ಪೈಕಿ ಏಳು ಸ್ಥಾನಗಳನ್ನು ಅವಿರೋಧವಾಗಿ ಗೆದ್ದು ಉಳಿದ ಆರು ಸ್ಥಾನಗಳಿಗೆ ನಡೆದಂಥ ಚುನಾವಣೆಯಲ್ಲಿ ಆರಕ್ಕೆ ಆರು ಸ್ಥಾನಗಳನ್ನು ನಾವು ಗೆದ್ದಿದ್ದೇವೆ. ಈ ಗೆಲುವನ್ನು ಈ ಬಾಳಲೆ ಕೇಂದ್ರದ ಎಲ್ಲ ಹಿರಿಯ ಸಹಕಾರಿ ಬಂಧುಗಳಿಗೆ ಸಮರ್ಪಿಸುತ್ತಾ ಇದ್ದೇವೆ. ಇದು ನಮ್ಮ ಗೆಲುವಲ್ಲ, ಸದಸ್ಯರ ಗೆಲುವು. ನಮ್ಮ ಸಂಸ್ಥೆ ಉದ್ಧಾರ ಆಗಬೇಕು, ಕೃಷಿ ಪತ್ತಿನ ಸಹಕಾರ ಸಂಘ ಒಳ್ಳೆಯ ದಿಕ್ಕಿನಲ್ಲಿ ನಡೀಬೇಕು, ಇದನ್ನು ನಡೆಸತಕ್ಕಂತಹವರು ಅತ್ಯಂತ ಶ್ರೇಷ್ಠರಾಗಿರಬೇಕು ಅಂತ ಮೆಂಬರ್ಗಳು ತೀರ್ಮಾನ ಮಾಡಿದ ಪ್ರಕಾರವಾಗಿ ಇವತ್ತು ನಾವು ಗೆದ್ದು ಬಂದಿದ್ದೇವೆ. ಕಳೆದ ಅವಧಿಗಳಲ್ಲಿ ನಾವು ಗೆದ್ದು ಬಂದಂಥ ಸಂದರ್ಭದಲ್ಲಿ ನಾವು ನಡೆಸಿದಂತಹ ಜನರ ಒಂದು ನಾವು ಅಧಿಕಾರವನ್ನು ನಡೆಸಲಿಲ್ಲ, ಜನರ ಸೇವೆಯನ್ನು ಮಾಡಿದ್ದೇವೆ. ಸೇವೆಯನ್ನು ಮಾಡಿದವರನ್ನು ಜನ ಕೈ ಬಿಡೋದಿಲ್ಲ ಅಂತ ಹೇಳ್ತಕ್ಕಂಥ ಒಂದು ಸ್ಪಷ್ಟವಾದ ಸಂದೇಶವನ್ನು ಇವತ್ತಿನ ದಿನ ನಮ್ಮ ಈ ಬಾಳಲೆ ಕೇಂದ್ರದ ಮಹಾನ್ ಜನತೆ ನಮಗೆ ತೋರಿಸಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಈ ಗೆಲುವನ್ನು ನಮ್ಮ ಆಡಳಿತ ಮಂಡಳಿಯ ಈ ಹಿಂದಿನ ಆಡಳಿತ ಮಂಡಳಿ ಸದಸ್ಯರಿಗೂ ಹಾಗೂ ನಮ್ಮ ಸಂಸ್ಥೆಯ ಒಂದು ನೌಕರ ವೃಂದದವರಿಗೂ ಸಹ ನಾನು ಸಮರ್ಪಿಸ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ, ನಾವು ಅಧಿಕಾರವನ್ನು ವಹಿಸಿದಂಥ ಸಂದರ್ಭದಲ್ಲಿ ನಾವು ಪ್ರಥಮವಾಗಿ ನಮ್ಮ ಸ್ಟಾಫ್ಸನ್ನು, ನಮ್ಮ ಸಿಬ್ಬಂದಿಗಳನ್ನು ಏನು ಕೇಳ್ಕೊಂಡಿದ್ವಿ ಅಂತ ಹೇಳಿದರೆ, ನಾವು ಸದಸ್ಯರ ಸೇವೆಯನ್ನು ಮಾಡಬೇಕು, ನೀವು ಸದಸ್ಯರಿಗೆ ಸೇವೆಯನ್ನು ಕೊಡಿ, ಜನ ನಮ್ಮ ಕೈ ಬಿಡೋದಿಲ್ಲ ಅಂತ ನಮ್ಮ ನಮ್ಮ ಒಂದು ತೀರ್ಮಾನದ ಪ್ರಕಾರ ನಮ್ಮ ಸಿಬ್ಬಂದಿಯವರು ಸಹ ಶ್ರೇಷ್ಠವಾದಂಥ ಸೇವೆಯನ್ನು ಜನರಿಗೆ ನೀಡ್ತಾ ಇದ್ದಾರೆ. ಅದು ಸಹ ನಮ್ಮ ಗೆಲುವಿಗೆ ಒಂದು ಕಾರಣ ಆಗಿದೆ. ಇವತ್ತಿನ ದಿವಸ ಭಾರತೀಯ ಜನತಾ ಪಕ್ಷದ ಬಾಳಲೆ ಇದು ಶಕ್ತಿ ಕೇಂದ್ರ, ನಿಟ್ಟೂರಿನ ಶಕ್ತಿ ಕೇಂದ್ರ ಹಾಗೂ ಪೊನ್ನಪ್ಪಸಂತೆ ಶಕ್ತಿ ಕೇಂದ್ರದ ಎಲ್ಲ ಅಧ್ಯಕ್ಷರುಗಳು, ಅಲ್ಲಿನ ಬೂತ್ ಅಧ್ಯಕ್ಷರುಗಳು, ಎಲ್ಲ ಹಿರಿಯ ಕಿರಿಯ ಕಾರ್ಯಕರ್ತರು, ಎಲ್ಲ ಸಮಾನ ಮನಸ್ಕ ಜನರು ಕೊಟ್ಟಂಥ ಅಭೂತಪೂರ್ವವಾದಂಥ ಬೆಂಬಲದಿಂದ ನಾವು ಇಲ್ಲಿ ಮತ್ತೊಮ್ಮೆ ಹದಿಮೂರು ಜನರ ತಂಡವಾಗಿ ತಮ್ಮ ಸೇವೆಗೆ ನಿಂತಿದ್ದೇವೆ. ನಮ್ಮಿಂದ ಏನನ್ನ ನೀವು ನಿರೀಕ್ಷಿಸ್ತಾ ಇದ್ದೀರಾ ಅದನ್ನು ಕೊಡಲು ನಾವು ಬದ್ಧರಾಗಿದ್ದೇವೆ. ಬಾಳಲೆಯ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಕೊಡಗು ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ, ಹಾಗೆ ಇವಾಗ ಹಾತೂರಿನ ಕೃಷಿ ಪತ್ತಿನ ಸಹಕಾರ ಸಂಘ ಹೇಗೆ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಲ್ಪಟ್ಟಿತ್ತೋ ಅದೇ ರೀತಿಯಲ್ಲಿ ಬಾಳಲೆ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಉತ್ತುಂಗಕ್ಕೆ ಕೊಯ್ಯ ಕೊಂಡೊಯ್ಯತಕ್ಕಂತಹ ಕೆಲಸವನ್ನು ನಾವು ಈ ಹದಿಮೂರು ಜನ ಸದಸ್ಯರು ಸೇವೆ ಮಾಡುತ್ತೇವೆ ಅಂತ ಹೇಳ್ತಕ್ಕಂಥ ಭರವಸೆಯನ್ನು ಕೊಟ್ಟು ತಮಗೆಲ್ಲರಿಗೂ ಸಹಾಯವನ್ನು ಮಾಡಿದ, ನಮ್ಮ ಜೊತೆಯಲ್ಲಿ ಓಡಾಡಿದಂತಹ ನಿಟ್ಟೂರು, ಕೊಟ್ಟಗೇರಿ, ಬಿಳೂರು, ಪೊನ್ನಪಸಂತೆ, ಸುಳುಗೋಡು, ಕೋಣನಕಟ್ಟೆ, ದೇವನೂರು ಈ ಭಾಗದ ಎಲ್ಲ ಸದಸ್ಯರುಗಳಿಗೂ, ಪಕ್ಷದ ಕಾರ್ಯಕರ್ತರುಗಳಿಗೂ ನಮ್ಮ ಎಲ್ಲರ ಹದಿಮೂರು ಜನ ಸದಸ್ಯರುಗಳ ಪರವಾಗಿ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದಾನೆ. ಜೈ ಹಿಂದ್, ಜೈ ಸಹಕಾರ.
ನಾನು ಮ್ಯಾಚನ ವಾಸುಸ್ವಾಮಿ ಎಂದು ಪುದಿಯ ಕಾಲದಲ್ಲಿ ಎಲ್ಲರಿಗೂ ಶುಭಾಶಯ. ಇನ್ನು ಈಗ ನಂಗಡ ಸಹಕಾರ ಸಂಘತರ ಸಹಕಾರ ಸಂಘತರ ಬ್ಯಾಂಕ್ರ ಚುನಾವಣೆಯಲ್ಲಿ ಎಲ್ಲ ಕಾರ್ಯಕರ್ತರ ನಂಗಡ ಮೆಂಬರು ತೀರ ನಂಗಡ ಬಿ ಜೆ ಪಿ ಪಕ್ಷತ್ರ ಆರು ಜನ ಓಟಿಗೆ ನಿಂತು ಪದಿಮೂರು ಜನದಲ್ಲಿ ಏಳು ಜನ ಯುನೈಟ್ ಆಯಿತು, ವಿರೋಧ ಅವಿರೋಧಕ್ಕಾಯ್ತು ಆಕೆ ಆಯ್ಕೆ ಆಯಿತು. ಅದ್ರದ್ದು ಆರು ಜನ ಹತ್ರ ಓಟಿಗೆ ನಿಂತಿದ್ದು ಆರು ಜನ ಹತ್ರ ನಂಗಡ ಸಹಕಾರ ಸಂಘತ್ರ ಎಲ್ಲ ಮೆಂಬರು ಓಟಲು ಬಲ್ಯ ಬಹುಮತದ ಗೆಲ್ಲಿಚಿಟ್ಟಿತ್ತು. ಹಂಗೆ ಎಲ್ಲರಿಗೂ ನಂಗೆ ಚಿರಋಣಿ. ಅಂದನೆ ಮಿಂಜಕ ಅಂಗಡ ಎಂಥ ಮೆಂಬರೋಡ ಕೆಲಸ ಕಾರ್ಯ ಅಂಗಡ ಕಾಕೆ ಗುಟ್ಟಿಯ ಹೋಯ್ತು ನಂಗೆ ಬ್ಯಾಂಕಿಗೆ ಎಲ್ಲ ಸೌಲಭ್ಯತನ ಮಾಡಿಕೊಡಪ್ಪ. ಮಿಂಜಕಚ್ಚಿಗೆ ಇದೇ ಥರದ ಸಹಕಾರ ಸಂಘತ್ರ ಎಂಥ ಬ್ಯಾಂಕಲು ನಡವಳಿಕೆ ನಾನು ಕ್ರಮಬದ್ಧವಾಯಿತು. ಮೆಂಬರ್ಗೆ ஒரு ತೊಂದರೆ ಆಗುತ್ತಾನೆ ನಂಗೆ ನಡ್ತೇನೆ ಪಾಪ ಅನ್ನೇಂಡು ஒரு ಭರವಸೆನ ಕೂಡಿ ನಂಗೆ ಕೊಡಪ.
ಇನ್ನುಳಿದ ಆರು ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದಿಂದ ಮಾಚಂಗಡ ಉಮೇಶ್ ಮುತ್ತಣ್ಣ ಆರುನೂರ ಒಂದು ಮತ, ಕಾಡ್ಯಮಾಡ ಎಸ್ ಉತ್ತಪ್ಪ ಉದಯ್ ಐದುನೂರ ಎಪ್ಪತ್ತು ಮತ, ಕೊಕ್ಕೆಂಗಡ ಟಿ ಗಣಪತಿ ಮುತ್ತು ಐನೂರ ಮೂವತ್ತ್ಮೂರು ಮತ, ಅಡ್ಡೆಂಗಡ ಪ್ರಶಾಂತ್ ತಿಮ್ಮಯ್ಯ ನಾನ್ನೂರ ಎಪ್ಪತ್ತೊಂಬತ್ತು ಮತಗಳು, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಎಚ್ ಕೆ ಜವರ ನಾನ್ನೂರ ಎಪ್ಪತ್ತೊಂದು ಮತಗಳು, ಬಿಸಿಎಂ ಬಿ ಕ್ಷೇತ್ರದಿಂದ ಮೇಚಂಡ ವಾಸು ಸೋಮಯ್ಯ ನಾನ್ನೂರ ಐವತ್ತೆಂಟು ಮತಗಳನ್ನು ಗಳಿಸಿ ಚುನಾವಣೆಯಲ್ಲಿ ಜಯಭೇರಿ ಬಾರಿಸಿದರು.
ನಾನು ಮಾಚಂಗಡ ಸುಜಾ ಪುಣಚ ಗೋಣಿಕೊಪ್ಪ ಆರ್ ಎಂ ಸಿಯ ಮಾಜಿ ಅಧ್ಯಕ್ಷನಾಗಿದ್ದೇನೆ. ಇಂದಿನ ಬಾಳಲೆ ಕೇಂದ್ರದ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಚುನಾವಣೆ ಎಂದು ತೀರ್ಮಾನವಾಗಿ ಇಂದು ಚುನಾವಣೆ ನಡೆದಿರುತ್ತದೆ. ಇದಕ್ಕೆ ಮೊದಲು ನಮ್ಮ ಈ ಸಂಘದಲ್ಲಿ ಹದಿಮೂರು ಸ್ಥಾನದಲ್ಲಿ ಏಳು ಸ್ಥಾನವನ್ನು ಭಾರತೀಯ ಜನತಾ ಪಕ್ಷವು ಅವಿರೋಧವಾಗಿ ಗೆದ್ದು ಆರು ಸ್ಥಾನಕ್ಕೆ ಚುನಾವಣೆ ನಡೆದಿರುತ್ತದೆ. ಈ ಆರು ಸ್ಥಾನದಲ್ಲಿಯೂ ಭಾರತೀಯ ಜನತಾ ಪಕ್ಷವು ಪೂರ್ಣ ಆರು ಸ್ಥಾನವನ್ನು ಗೆದ್ದು ಒಟ್ಟು ಹದಿಮೂರು ಸ್ಥಾನವನ್ನು ಭಾರತೀಯ ಜನತಾ ಪಕ್ಷ ತನ್ನ ವಶದಲ್ಲಿ ಇಟ್ಟುಕೊಂಡಿದೆ. ಇದಕ್ಕೆ ಮೂಲ ಕಾರಣ ಏನಂತ ಹೇಳಿದ್ರೆ, ಈ ಹಿಂದೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಒಳ್ಳೆಯ ಉತ್ತಮ ಸದಸ್ಯರಿಗೆ ಉತ್ತಮ ಸಹಕಾರವನ್ನು ನೀಡಿರುವಂಥ ಕೃಷ್ಣ ಗಣಪತಿಯವರ ಸೇವೆ ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಲು ತಾನು ಇಚ್ಛಿಸುತ್ತೇನೆ.
ನಾನು ಕಾಟಿಮಡ ಶರೀನ್ ಮುತ್ತಣ್ಣ, ನಿಟ್ಟೂರು ಶಕ್ತಿ ಕೇಂದ್ರ ಬಿ ಜೆ ಪಿ ಶಕ್ತಿ ಕೇಂದ್ರದ ಅಧ್ಯಕ್ಷನಾಗಿದ್ದೇನೆ. ನಾವು ಈ ದಿನ ಬಾಳಲೆ ಕ್ಷೇತ್ರದ ಏನು ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಏಳು ಜನ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಆರು ಜನ ಜನರಿಗೆ ಏನು ಸದಸ್ಯರಿಗೆ ಚುನಾವಣೆ ನಡೆದಿತ್ತು, ಅದರಲ್ಲಿ ಆರಕ್ಕೂ ಆರು ಸ್ಥಾನಗಳನ್ನು ಬಿ ಜೆ ಪಿ ಬೆಂಬಲಿತ ಸದಸ್ಯರು ಗೆಲುವನ್ನು ಸಾಧಿಸಿದ್ದಾರೆ. ಇದು ನಮಗೆ ಭಾಳ ಹೆಮ್ಮೆಯ ವಿಚಾರವಾಗಿರ್ತದೆ. ಈ ಚುನಾವಣೆಯಲ್ಲಿ ಇಂಥ ಉತ್ತಮವಾದ ಫಲಿತಾಂಶ ಫಲಿತಾಂಶವನ್ನು ನೀಡಬೇಕು ಅಂತ ಕಾರಣರಾದರೆ ಇದು ನಮ್ಮ ಈ ಸ ನಮ್ಮ ಏನು ಕ್ಷೇ ಕ್ಷೇತ್ರದ ಸದಸ್ಯರಿದ್ದಾರೆ, ಈ ನಮ್ಮ ಹಿಂದಿನ ಅಧ್ಯಕ್ಷರ ಒಂದು ಸೇವೆಯನ್ನು ಗುರುತಿಸಿ ಅವರ ತಂಡ ಎಲ್ಲರೂ ಆಯ್ಕೆಯಾಗಿ ಬರಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಮ ಮತದಾನವನ್ನು ಮಾಡಿದ್ದಾರೆ. ಅದೇ ರೀತಿ ಈ ಕೃಷಿ ಪತ್ತಿನ ಕ್ಷೇತ್ರದ ಬ್ಯಾಂಕ್ ಏನಿದೆ, ಮುಂದಿನ ದಿನಗಳಲ್ಲಿ ಎಲ್ಲ ರೈತರಿಗೂ ಒಂದು ಸೇವೆಯನ್ನು ನೀಡ್ತಾರೆ ಅನ್ನೋಂಥ ಒಂದು ಭರವಸೆ ಎಲ್ಲರಿಗೂ ಇದೆ ಅಂತ ಹೇಳ್ತಾ ಮ.
ಶಕ್ತಿ ಕೇಂದ್ರದ ಪ್ರಮುಖ ಇದ್ದೇನೆ. ಹಾಗೆಯೇ ಗ್ರಾಮ ಪಂಚಾಯತಿಯ ಸದಸ್ಯನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಕೃಷಿ ಪತ್ತಿನ ಬಾಳಲೆ ಹೋಬಳಿಯ ಕೃಷಿ ಪತ್ತಿನ ಸಹಕಾರ ಸಂಘದ ಒಂದು ಚುನಾವಣೆ ಬಂದಾಗ ಭಾರತೀಯ ಜನತಾ ಪಕ್ಷದ ಎಲ್ಲ ಹದಿಮೂರು ಸ್ಥಾನಗಳನ್ನು ಚುನಾಯಿತರಾಗಿ ಗೆಲುವನ್ನು ಸಾಧಿಸಬೇಕು ಅಂತೇಳಿ ಒಂದು ಪ್ರಯತ್ನವನ್ನು ನಮ್ಮ ಮನಸ್ಸಿನಲ್ಲಿತ್ತು. ಅದೇ ರೀತಿ ಹಿಂದಿನ ಆಡಳಿತ ಮಂಡಳಿಯ ಒಂದು ಉತ್ತಮ ಸೇವೆಯನ್ನು ಗುರುತಿಸಿ ಬಾಳಲೆ ಬಾಳಲೆಯ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಎಲ್ಲ ಹದಿಮೂರು ಸ್ಥಾನವನ್ನು ಭಾರತೀಯ ಜನತಾ ಪಕ್ಷಕ್ಕೆ ಗೆಲ್ಲಿಸಿಕೊಡೋದ್ರಲ್ಲಿ ಭಾರತ ಬಾಳಲೆ ಕೃಷಿ ಪತ್ತಿನ ಸಹಕಾರ ಸಂಘದ ಎಲ್ಲ ಸಹಕಾರಿಗಳು ಸಹಕರಿಸಿರುವುದರಿಂದ ನಾನು ಭಾರತೀಯ ಜನತಾ ಪಕ್ಷದ ಪರವಾಗಿ ಅವರೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಮಾಚಂಗಡ ಉಮೇಶ್ ಮುತ್ತನಾದ ನಾನು ಕಳೆದ ಐದು ವರ್ಷವೂ ಈ ಸಹಕಾರ ಸಂಘದಲ್ಲಿ ನಿರ್ದೇಶಕನಾಗಿ ಕೆಲಸ ಮಾಡಿದ್ದು, ನನ್ನ ಉತ್ತಮ ಕೆಲಸಗಾರನೆಂದು ತಿಳಿದು ಈ ವರ್ಷವೂ ನನಗೆ ನನಗೆ ಬೇಡ, ಸಾಧ್ಯವಾಗುವುದಿಲ್ಲ, ಯಾರಾದರೆ ಹೊಸಬರು ಬನ್ನಿ ಹೇಳುವಾಗ ನಮ್ಮ ಗ್ರಾಮಸ್ಥರು ನೀನೇ ನಿಲ್ಲಬೇಕು ಅಂತ ಹೇಳಿ ಗ್ರಾಮಸ್ಥರ ಕೋರಿಕೆ ಮೇಲೆ ನಿಂತು ಈ ಐದು ಗ್ರಾಮದ ಜನರು ನನಗೆ ಹೈಯೆಸ್ಟ್ ಓಟು ಆರುನೂರ ಒಂದು ಓಟು ಒಂದು ಮತಗಳ ಅಂತರದಲ್ಲಿ ನನ್ನನ್ನು ಗೆಲ್ಲಿಸಿದ್ದಕ್ಕೆ ಈ ಐದು ಗ್ರಾಮದ ಮತದಾರರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಇನ್ನು.
ಚುನಾವಣಾಧಿಕಾರಿಯಾಗಿ ಕೆಯು ಕರಣ್ ಕಾರ್ಯಪ್ಪ ಕಾರ್ಯನಿರ್ವಹಿಸಿದರು. ಈ ವೇಳೆ ಬಿಜೆಪಿ ಪಕ್ಷದ ಪ್ರಮುಖರಾದ ಸುಕೇಶ್, ಕಾಟಿಮಾಡ ಶರೀನ್ ಮುತ್ತಣ್ಣ, ಚಕ್ಕೆರ ಸೂರ್ಯ ಅಯ್ಯಪ್ಪ, ಅಳಮೆಂಗಡ ರಂಜನ್ ಚಂಗಪ್ಪ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು.
ನಾನು ಆಪಟ್ಟಿರ ಲೀನಾ, Kodagu Dhwani digital media ತಿಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.